ಮಳೆ ಜಾಸ್ತಿ ಐತಲ್ಲ, ಸ್ಟೋರ್ ಆಗಿ ಹಳ್ಳ ತುಂಬಿಡ್ತಾವ ಸರ್ ಇವು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್.
ಆಯ್ತು, ನಮ್ಮ ಬಾವಿನೂ ತುಂಬ್ತಾವ.
ಹ್ಞೂ ರೀ.
ಬಾವಿಲಿಂದ ಮತ್ತ ಹರಿದು ಹೋಗೋ ನೀರು ಹಳ್ಳಕ್ಕ ಅವೆಲ್ಲ ಮೋಟ್ರ್ಲಿಂದ ನಾಲ್ಕು ಐದು ಮೋಟ್ರ್ ಪಂಪ್ ಸೆಟ್ ಹಾಕಿ ಲಿಫ್ಟ್ ಮಾಡ್ಕೊಂಡು ತುಂಬ್ಕೊಂಡಿಟ್ವಿ.
ಹ್ಞೂ ರೀ, ಹೌದು.
ಮಳೆಗಾಲದಾಗ ಏನು ಹರಿದು ಹೆಚ್ಚಿಗೆ ಜಾಸ್ತಿ ಹೋಗ್ತಾವ, ಆ ನೀರ್ ತಡಿ ಹಿಡಿದು ನಿಂದ್ರಿಸಿ ಇಂಗುಲಕ್ ಬಿಡ್ತೇವ ಅವು.
ಹ್ಮ್ ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಬಾವಿ ಮತ್ತು ಬೋರ್ ಚಾರ್ಜ್ ಆಗ್ತಾವ.
ರೀ ರೀಚಾರ್ಜ್ ಆಗ್ತದೆ.
ಈ ಕಡೆ ಇಂತಲ್ಲಿ ಮಾಡೋದಿದ ಇಲ್ಲಿ ಮಗ್ಗಲ್ದವ್ರಿಗೆ ನಮಗ ಒಂದ್ ಐದಾರು ಬಾವಿಗೆ ನೀರ್ ಸ್ಟೋರ್ ಅವ.
ಹಾಂ ಹಾಂ.
ಅವು ನೀರ್.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಒಂದು ವಿಶೇಷವಾದಂಥ ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಒಬ್ಬ ವಿಶೇಷ ವ್ಯಕ್ತಿಗಳನ್ನ ಪರಿಚಯ ಮಾಡ್ತಾ ಇದ್ದೇನೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ ಸರ್.
ನನ್ನ ಹೆಸರು ಗುರುಶಾಂತ್ ಶಾಲಿವಾನ್ ಪಾಟೀಲ್ ಸರ್.
ಹಾಂ ಸರ್.
ನಿಂಬಾಳ ಗ್ರಾಮ ಸರ್, ಆಳಂದ ತಾಲೂಕ, ಕಲಬುರಗಿ ಜಿಲ್ಲೆ.
ಕಲಬುರಗಿ ಜಿಲ್ಲೆ ಸರ್.
ಹಾಂ.
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್?
ನಮ್ಗೆ ಇದ್ದಿದ್ದು ಐವತ್ತು ಎಕರೆ ಹೊಲ ಸರ್.
ಹಾಂ ಹಾಂ ಹಾಂ.
ಐವತ್ತು ಎಕರೆದಾಗ ಎಲ್ಲ ಥರ ಎಲ್ಲ.
ಮುಖ್ಯ ಮುಖ್ಯವಾಗಿ ಏನೇನು ಬೆಳಿತೀರಿ ಸರ್?
ನಾವು ಮುಖ್ಯವಾಗಿ ಬಾಳೆ ಮತ್ತು ದ್ರಾಕ್ಷಿ, ಕಬ್ಬು ಮತ್ತು ತರಕಾರಿ ಬೆಳೆ ಅಂದ್ರೆ ಮೆಣಸಿನ್ಕಾಯಲ್ಲಿ ಮತ್ತು ಟೊಮೆಟೊ ಅಂಥವೆಲ್ಲ ಬೆಳೆ ಬೆಳಿತೇವೆ ಸರ್.
ಹಾಂ ಸರ್. ದ್ರಾಕ್ಷಿ, ಕಬ್ಬು, ಹಾಂ ಸರ್. ಹಾಂ ಹಾಂ. ಸರ್, ಇಲ್ಲಿ ಎಷ್ಟು ಎಕರೆ ಪ್ಲಾಟ್ ಇದೆ ಸರ್? ಇದರಲ್ಲಿ ಏನೇನ ಸರ್?
ಇದು ಹದಿನೆಂಟು ಎಕರೆ ಪ್ಲಾಟ್ ಅದ ಸರ್ ಇದು.
ಹಾಂ ರೀ.
ಹದಿನೆಂಟು ಎಕರೆದಾಗ ಹದಿನಾಲ್ಕು ಎಕರೆ ದ್ರಾಕ್ಷಿ ಅದ, ಆರೇ ಆರು ಸಾವಿರ ಬಾಳೆ ಅದ.
ಹಾಂ ಹಾಂ. ಹಾಂ ಹಾಂ ಹಾಂ.
ಬಾಳೆ ಅದ. ಇಲ್ಲಿದು ಎಷ್ಟು ಇದು ಒಂದು ದ್ರಾಕ್ಷಿ ಫಸ್ಟ್ ವರ್ಷದಿಂದ ಒಂದು, ಮೂರು ವರ್ಷದಿಂದ ದ್ರಾಕ್ಷಿಯನ್ನು ಈಗ ಮೂರು ವರ್ಷದಿಂದ ಕಟಾವು ಚಾಲು ಅದ.
ಹೌದು. ಹಾಂ ಹಾಂ.
ಫಸ್ಟ್ ವರ್ಷದಿಂದ ಇನ್ನೂ ಒಂದು ತಿಂಗಳು ಹೋಗ್ತದ.
ಹಾಂ ಹಾಂ ಹಾಂ.
ಅದ್ರದಾಗ ಫಸ್ಟ್ ವರ್ಷ ಈಲ್ಡ್ ಬರಲ್ಲ ಅಷ್ಟು ಸರಿಯಾಗಿ.
ಹೌದು ಸರ್. ಸರ್, ವಿಶೇಷವಾಗಿ ಈ ಭಾಗದಲ್ಲಿ ಆ, ನೀರಿನ ಸಮಸ್ಯೆ ತುಂಬಾ ಇದೆ ಸರ್.
ಭಾಳ
ಅದರಲ್ಲಿ ಈ ವರ್ಷ ಮಳೆ ಕೂಡ ಕಡಿಮೆ, ಬೋರ್ವೆಲ್ಗಳು ಬರೋದಿಲ್ಲ.
ಭಾಳ ಸಮಸ್ಯೆ ಸರ್ ಇಲ್ಲಿ. ಬೋರ್ ಬೋರೆಲ್ಲ ಇಲ್ಲಿ ಆಗಲ್ಲ.
ಆ ಆ ಪರಿಸ್ಥಿತಿ ಇರ್ಬೇಕಾದ್ರೆ ನೀವು ಇಪ್ಪತ್ತೈದು ಮೂವತ್ತು ಎಕರೆ ನಾವು ದ್ರಾಕ್ಷಿ ಮೇಂಟೈನ್ ಮಾಡ್ಬೇಕಂದ್ರೆ ಕಷ್ಟ ಆಗ್ತದೆ ರೀ.
ಒಂದು ಇಂಚ್. ಹ್ಮ್ ಹಾಂ.
ಅದಕ್ಕೆಲ್ಲ ಏನೇನು ಅನುಕೂಲ ಮಾಡ್ಕೊಂಡ್ರಿ ಸರ್?
ನಾವು ಇಲ್ಲಿ ನಂಬಲ್ಲಿ ನಮ್ಮ ಹಳ್ಳಿಲಿ ನೀರು ಹಳ್ಳಕ್ಕೆ ನೀರು ಏನು ಬರ್ತಾವ ಇವು ಮಳೆ ನೀರು, ಅದು ಮಳೆಗಾಲದಾಗ ಎಲ್ಲ ಇದು ಹಳ್ಳ ಅಡ್ಡಲ್ಕ್ ಮಾಡಿ ಡೀಪ್ ಮಾಡಿದೆವು.
ಮಳೆ ನೀರು ರೀ. ಹಾಂ ರೀ. ಹಾಂ ಸರ್. ಓಹೋ ಹೋ ಹಾಂ ಹಾಂ.
ಸ್ಟೋರೇಜ್ಗೆ ಚೆಕ್ ಡ್ಯಾಮ್ಗಳು ಮಾಡ್ಕೊಂಡಿದ್ದೆವು.
ಹಾಂ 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 ಹಾಂ.
ಅವು ಸ್ಟೋರ್ ಆಗ್ತಾವ. ಮಳೆಗಾಲದಾಗ ಸ್ಟೋರ್ ಆಗಿ ನೀರು ಎಕ್ಸೆಸ್ ವಾಟರ್ ಅಂದ್ರೆ ಮಳೆಗಾಲದಾಗ ಏನು ಹರಿದು ಹೆಚ್ಚಿಗೆ ಜಾಸ್ತಿ ಹೋಗ್ತಾವ, ಆ ನೀರು ತಡಿ ಹಿಡಿದು ನಿಂದ್ರಿಸಿ ಇಂಗುಲಕ್ ಬಿಡ್ತೇವೆ ಅವು.
ಹಾಂ ಸರ್. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಬಾವಿ ಮತ್ತು ಬೋರ್ ಚಾರ್ಜ್ ಆಗ್ತಾವ.
ರೀಚ್ ರೀಚಾರ್ಜ್ ಆಗ್ತದೆ.
ಈ ಕಡೆ ಇಂತಲ್ಲಿ ಮಾಡೋದಿದ ಇಲ್ಲಿ ಮಗ್ಗಲ್ದವ್ರಿಗೆ ನಮಗ ಒಂದು ಐದಾರು ಬಾವಿಗೆ ನೀರು ಸ್ಟೋರ್ ಅವ.
ಹಾಂ ಹಾಂ.
ಅವು ನೀರು ಹೆಚ್ಚಿಗೆ ಮಾಡಕ್ ಹೋಗ್ತೇವು.
ಅಂತರ್ಜಲ ಮಟ್ಟ ಹೆಚ್ಚಿಗೆ ಆಗ್ತದೆ. ಹಾಂ ಹಾಂ ಹಾಂ.
ಅವು ಅಲ್ಲಿಂದ ಬಾವಿಗೆ ಚೆ ನೀರು ರೀಚಾರ್ಜ್ ಆಗ್ತದ. ಅಲ್ಲಿ ಲಿಫ್ಟ್ ಮಾಡ್ಕೊಂಡು ಇಲ್ಲಿ ಒಂದು ಮೂರು ಕೋಟಿ ಲೀಟ್ರದು ಮೂರು ಕೋಟಿ ಲೀಟ್ರ್ ಸ್ಟೋರೇಜ್ ಟ್ಯಾಂಕ್ ಮಾಡಿದೆವು, ಪಾಲಿಥೀನ್ ಶೀಟ್ ಹಾಕಿ.
ಹಾಂ ಹಾಂ ಹಾಂ. ಹಾಂ ಸರ್. ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅದಕ್ಕೆ ಮಳೆಗಾಲದಾಗ ಎಕ್ಸೆಸ್ ವಾಟರ್ ಎಲ್ಲ ಸ್ಟೋರ್ ಮಾಡಿ ಇಡ್ತೀವಿ.
ಅಲ್ಲಿ ಜಮಾ ಆಗ್ತಾವ.
ಈ ಬ್ಯಾಸಿಗ್ಯಾಗ ಅಲ್ಲಿಂದ ತೊಗೊಂಡು ಒಂದು ಮೂರು ತಿಂಗಳ ನಾಲ್ಕು ತಿಂಗಳ ನನ್ ಕಮ್ಮಿ ಎಷ್ಟು ನೀರು ಬೀಳ್ತದ ಅದನ್ನ ನಾವು ತಗೋತೀವಿ.
ಹ್ಮ್ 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 ಈ ರೀ
ಯಾಕಂದ್ರೆ ಈ ಹದಿನೆಂಟು ಎಕರೆದಾಗ ಮೊದಲ ಒಂದು ಐದು ವರ್ಷ ಹಿಂದ ಒಂದ್ ಎಕರೆ ನೀರಾವರಿ ಇದ್ದಿದ್ದಿಲ್ಲ.
ಹಾಂ ರೀ. ಹಾಂ ರೀ. ಹ್ಮ್ ಹ್ಮ್ ಹ್ಮ್
ಯಾಕಂದ್ರ ಅಲ್ಲಿ ನೀರಿಂದು ಪ್ರಮಾಣ ಕಮ್ಮಿ ಇತ್ತು ಜಮೀ ಇದಕ್ಕ.
ಭಾಳ ಸಮಸ್ಯೆ. ಹಾಂ ರೀ.
ಅದಕ್ಕೆ ಸ್ಟೋರೇಜ್ ಟ್ಯಾಂಕ್ ಮಾಡಿ ಮತ್ತ ಈ ಚೆಕ್ ಡ್ಯಾಮ್ಗಳು ಮಾಡ್ಕೊಂಡ್ ಬಳಕ ಎಲ್ಲ ನೀರಾವರಿ ಈ ಹೊಲಕ್ಕ ನೀರಾವರಿ ಆಗ್ಯದ.
ಅನುಕೂಲ ಆಗ್ಯದ ರೀ. ನಿಮ್ಮ ಜೊತೆಗೆ ಸುತ್ತಮುತ್ತ ನಾಲ್ಕು ಜನ ರೈತರಿಗೆ ಅನುಕೂಲ ಆಗ್ಯದ.
ಹಾ, ನಾಲ್ಕು ಜನರಿಗೆ ಇಲ್ಲಿ ಇದು ಬಾವಿ ನೀ ಎಲ್ ತೋಟ ಅದ, ಇಲ್ಲಿ ಉಳ್ಳಾಗಡ್ಡಿ ಬಾಳಿ ಬೆಳಿತಾರ, ಇವೆಲ್ಲ ಅವ ಸರ್.
ಹಾಂ ರೀ. ಹಾಂ ಹಾಂ ಸರ್, ಇಲ್ಲಿ ಎಷ್ಟು ಲೀಟ್ರ್ ಸ್ಟೋರೇಜ್ ಹೊಂಡ ಆದ್ರಿ ಇದು?
ಇದು ಮೂರು ಕೋಟಿ ಲೀಟರ್ ಸ್ಟೋರೇಜ್ ಹೊಂಡ ಅದ ಸರ್ ಇಲ್ಲಿ.
ಮೂರು ಕೋಟಿ ಲೀಟ್ರ್ ರೀ.
ಹಾ, ಮೂರು ಕೋಟಿ ಲೀಟರ್.
ಹಾಂ, ಇದಕ್ಕೆ ಯಾವ ಥರ ತುಂಬಿಸ್ತೀರಿ ಸರ್?
ಈಗ ಮಳೆಗಾಲದಾಗ ಮಳಿ ಏನ್ ಚಾಲೂ ಆಗ್ತದ ಸರ್, ಫಸ್ಟ್ ಒಂದ್ ತಿಂಗಳದಾಗ ಎಲ್ಲ ನೀರ್ ಮಳಿ ಜಾಸ್ತಿ ಐತಲ್ಲ, ಸ್ಟೋರ್ ಆಗಿ ಹಳ್ಳ ತುಂಬಿಡ್ತಾವ ಸರ್ ಇವು.
ಹಾಂ ಸರ್. ಹಾಂ ರೀ. ಹ್ಞೂ ಹ್ಞೂ ಹ್ಞೂ
ಆಯ್ತು, ನಮ್ಮ ಬಾವಿನೂ ತುಂಬ್ತಾವ.
ಹ್ಞೂ ರೀ.
ಬಾವಿಲಿಂದ ಮತ್ತ ಹರಿದು ಹೋಗೋ ನೀರ ಹಳ್ಳಕ್ಕ ಅವೆಲ್ಲ ಮೋಟ್ರ್ಲಿಂದ ನಾಲ್ಕು ಐದು ಮೋಟ್ರ್ ಪಂಪ್ ಸೆಟ್ ಹಾಕಿ ಲಿಫ್ಟ್ ಮಾಡ್ಕೊಂಡು ತುಂಬ್ಕೊಂಡು ಇಟ್ಕೋತೀವಿ ಸರ್.
ಹಾಂ ರೀ. ಹೌದು. ಹ್ಞೂ ಹ್ಞೂ ಈ ಸಮಯದಲ್ಲಿ ಅನುಕೂಲ ಆಗ್ತದೆ
ಈ ಸಮಯದಾಗ ನಮ್ಗ ಫೆಬ್ರವರಿ ಮಾರ್ಚ್ಲಿಂದ ಮೇತನ ಎಷ್ಟು ನನ್ ನೀರ್ ಕಡಿಮೆ ಬೀಳ್ತಾವ, ಈ ನೀರ್ ತಗೋತೇವ್ ಸರ್.
ಸರ್. ಆಳ ಎಷ್ಟಾದ ಸರ್ ಇದು?
ಇದು ಸ್ಲೋಪಿಗೆ ಮೂವತ್ತೆಂಟು ಅದ, ಹಿಂಗೆ ಡೆತ್ ಇಪ್ಪತ್ತೈದು ಫೂಟ್ ಅದ ಸರ್.
ಇಪ್ಪತ್ತೈದು ಫೂಟ್ ಅದ ರೀ.
ಹಾಂ, ಎರಡೂವರೆ ನೂರು ಅಡ್ಡಲ್ಕ, ಎರಡೂವರೆ ಎರಡ್ನೂರ ಐವತ್ತು ಫೀಟ್ ಉದ್ದಿಗೆ ಅದ.
ಹ್ಞೂ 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 ಇಷ್ಟಿದ್ರೂ ಒಂದು ಟೈಮಿಗೆ ನೀರಿಂದ ಅಭಾವ ಇರ್ತದೆ ರೀ.
ಹಾಂ, ನೀರಿನ ಅಭಾವ ಬರ್ತದೆ. ಈ ಸಾರಿ ಹೆಚ್ಚಿಗೆ ಅಭಾವ ಬರ್ತದೆ ರೀ.
ಹಾಂ ಸರ್.
ಅದಕ್ಕೆ ನಾವು ಎಲ್ಲಿ ಇಲ್ಲ ನೀರೀಗ ಬಾಳಿ ಕಡಿಮೆ ಮಾಡಿದೇವೆ.
ಅದಕ್ಕೆ ಬಾಳೆ ಕಡಿಮೆ ಮಾಡಿರಿ ಸರ್. ಹ್ಞೂ ಹ್ಞೂ ಹ್ಞೂ
ಹ್ಞೂ, ಬಾಳಿಗೆ ಬಿಟ್ಟು ದ್ರಾಕ್ಷಿ ಅಷ್ಟೇ ಉಳಿಸ್ಕೋಬೇಕು ಅನ್ನೋದು ಪ್ರಯತ್ನ ಅದ.
ಓಕೆ. ವಿಶೇಷವಾಗಿ ಕೃಷಿ ಮಾಡ್ಬೇಕಾದ್ರೆ ಅದು ಹೆಚ್ಚಾಗಿ ನಮ್ಮ ಭಾಗದಲ್ಲಿ ಗೋ ಸಂಪತ್ತು ಮುಖ್ಯ.
ಹಾಂ
ಅದರಲ್ಲಿ ನೀವು ವಿಶೇಷವಾಗಿ ದೇವಣಿ ಹಸುಗಳನ್ನೇ ಜಾಸ್ತಿ ಆ, ಸಾಕ್ತಾ ಇದ್ದೀರಿ.
ಹಾಂ
ಅದ್ರದ್ದು ಯಾವ ಯಾವ ಥರ ನಿಮ್ಗೆ ದೇವಣಿ ಪ್ರೀತಿ ಬಂತು ಸರ್?
ಸರ್, ಈಗ ನಮ್ಗಲ್ಲಿ ಲೋಕಲ್ ಅವ್ರದ್ರದ್ದು ಸ್ವಲ್ಪ ಹೆಲ್ತ್ ಇದು ಕೆಪಾಸಿಟಿ ಜಾಸ್ತಿ ಅದ.
ಹ್ಮ್ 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 ನಮ್ಮ ಬಿಸಿಲಿಗೆ ನಮ್ಮ ವಾತಾವರಣಕ್ಕೆ.
ಆಯಿತು, ನಮ್ಮ ಬಿಸಿಲಿಗೆ ನಮ್ಮ ವಾತಾವರಣಕ್ಕೆ ಶೂಟ್ ಆಗ್ತಾವ.
ಹಾಂ ರೀ.
ಮತ್ತು ಗೀರ್ ಹಸುನು ಒಂದು ಥೋಡೆ ಅವ.
ಹಾಂ ಹಾಂ ಹಾಂ
ಅದು ಯಾಕಂದ್ರೆ ಗೋಮೂತ್ರ ಮತ್ತು ಗೋ ಸೆಗಣಿ ಅವು ಉತ್ಕೃಷ್ಟ ಮಟ್ಟದ ಅವ ಅಂಥೇಳಿ ಅವಕ್ಕೆ ಇದು ಮಾಡ್ಕೊಂಡು ಇಟ್ಟಿದ್ದೇವೆ ಸರ್.
ಹಾಂ ರೀ.
ಒಂದು ಐವತ್ತೈದು ದನ ಅವ ನನ್ನ ಬಲ್ಲಿ ಈಗ.
ಹಾಂ ರೀ ಸರ್.
ಐವತ್ತೈದು ದನ ಅವಕ್ಕೆ ನನಗೆ ಅಷ್ಟು ವರ್ಷಿಗೆ ಎಷ್ಟು ಇದು ನೀರಾವರಿಗೆ ಬಾಳಿಗೆ ಮತ್ತು ದ್ರಾಕ್ಷಿ ಖಾತಾ ಬೇಕು ಅಷ್ಟು ನನ್ನ ಬಲ್ಲಿದೇ ನಾ ಇದು ಮಾಡ್ತೀನಿ ಸರ್.
ಹ್ಞೂ ಹಾಂ ರೀ. ನಮ್ಮ ನಮ್ಮ ದನಗಳಿಂದಲೇ ಕಲೆಕ್ಟ್.
ನಮ್ಮ ದನಗಳಿಂದೇ ಮಾಡ್ಕೋತೀವಿ.
ಹ್ಞೂ ಹ್ಞೂ ಅದ್ರ ಗೋಮೂತ್ರ ಆದ್ರೂ ಒಳ್ಳೆ ಶಕ್ತಿಶಾಲಿ ಇರ್ತದೆ ರೀ.
ಗೋಮೂತ್ರ ಆದ್ರೂನು ಅದು ಅವನು ಬಿಡ್ತಿರ್ತೇವೆ ಹಂಗೆ ಇದಕ್ಕೆ. ಅವು ಟ್ಯಾಂಕೇ ಮಾಡಿದೆವು ದೊಡ್ಡ ಅಲ್ಲಿ.
ಹ್ಮ್ ಹ್ಮ್ ಹಾಂ ರೀ ಸರ್.
ಆ ಟ್ಯಾಂಕ್ಲಿಂದೇ ಮತ್ತು ರಬಡಿ ಟ್ಯಾಂಕ್ ಇಲ್ಲೇ ಅವ ನೋಡ್ರಿ ಸರ್ ಈಗ ಇದು ಇಂಥದ ಟ್ಯಾಂಕ್ಲಿಂದೇ ತುಂಬಿ ಸ್ಪ್ರೇನು ಮಾಡ್ತೇವೆ ಗೋಮೂತ್ರ, ಮತ್ತು ಇದ್ರಲಿಂದ ಬಡ್ಡಿಗೂ ಹಾಕ್ತೇವೆ ರಬಡಿ ಟ್ಯಾಂಕ್ಲಿಂದ.
ಹಾಂ ರೀ ಸರ್. ಸ್ಪ್ರೇ ಮಾಡಿ. ಹಾಂ ಸರ್. ಹ್ಮ್ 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 ಓಕೆ ಸರ್, ನಮ್ಮ ಭಾಗ ಅಂದ್ರೆ ಒಂಥರ ಮ- ನೀರಿಂದ ಅಭಾವ ಜಾಸ್ತಿ ಇರ್ತದೆ.
ಹ್ಮ್.
ಅಂಥದ್ರಲ್ಲೂ ಕೂಡ ಬಾಳೆ ಆಗಲಿ, ದ್ರಾಕ್ಷಿ ಆಗಲಿ ಎಲ್ಲಾನು ಆ, ಒಳ್ಳೆ ಅದ್ಭುತವಾಗಿ ಬಂದಿದ್ದಾವೆ. ಆ, ಈ ನಿಮ್ಮ ಕೃಷಿ ಸಾಧನೆ ಗುರುತಿಸಿ ಆ, ಸರ್ಕಾರದ ಕಡೆಯಿಂದ ಆಗಲಿ, ಸಂಘ ಸಂಸ್ಥೆ ಕಡೆಯಿಂದ ಆಗಲಿ ಗೌರವಿಸಿದ ಸಂದರ್ಭಗಳು ಏನಾದ್ರು ಇದಾವ ಸರ್?
ನನ್ಗೆ ಗೌರವ ತಾಲೂಕಾ ಮಟ್ಟದಾಗ ಬಹಳಷ್ಟು ಬಂದವ್ರಿ.
ಹಾಂ ಸರ್.
ನಾ ಅದ ಅದಕ್ಕೆ ಗೌರವ ತೊಳಕ್ ಬೆನ್ನ ಹತ್ತಿಲ್ಲ ಅದಕ್ಕೆ.
ಹಾಂ ಹಾಂ ಹಾಂ
ಫಸ್ಟ್ ಅಂದ್ರೆ ನಂಬಲ್ಲಿ ರೈತರಿಗೆ ಅವೇರ್ನೆಸ್ ಬರ್ಬೇಕು, ಮತ್ತು ನಾವು ಹೆಂಗ ಕಷ್ಟಪಟ್ರೆ ನನಗೆ ಫಾಯ್ದಾ ಸಿಗದ ಇದು ರೈತ ಇದು ಭಾಳ ಇದ್ರ ಪರಿಸ್ಥಿತಿ ಈಗ.
ಹಾಂ ಹಾಂ ಸರ್.
ಯಾಕಂದ್ರೆ ನಾವು ನೀರಿಗಾಗಿ ಎಷ್ಟು ಕಷ್ಟಪಟ್ಟಿದ್ದೇವೋ, ಒಂದು ಹತ್ತು ವರ್ಷ, ಐದು ವರ್ಷ, ಎರಡು ಮೂರು ವರ್ಷನ್ಯಾಗ ಒಂದು ಸಾರಿ ಇದು ಬರ್ತದೆ ನೀರಿನ ಸಮಸ್ಯೆ.
ಸಮಸ್ಯೆ ಇದೆ.
ನಾವು ಮೊದಲೇ ನೀರಿನ ಸ್ಟೋರೇಜ್ ಹೆಂಗೆ ಮಾಡ್ಕೋಬೇಕು, ನೀರು ಮತ್ತು ಅಂತರ್ಜಲ ಹೆಂಗೆ ಮಟ್ಟ ಇದು ಮಾಡ್ಕೋಬೇಕು, ಅದು ಮಾಡ್ಕೊಳಕ್ಕೆ ಒಂದು ಎಂಟು ಹತ್ತು ವರ್ಷ ಆಗ್ಯದ ನನಗೆ.
ಜಾಸ್ತಿ ಮಾಡ್ಕೋ. ಹಾಂ ಸರ್.
ಈಗ ಒಂದು ಮೂರು ವರ್ಷ ಹಿಡಿದು ಚಲೋ ಆಯ್ತು, ಮಳೆಗಾಲ ಆಯ್ತು. ಆದರೂ ಎಲ್ಲ ಕಡೆದ ನೀರು ಹೋದ್ರು ನಮ್ಮ ಏರಿಯಾದಾಗ ಇನ್ನೊಂದು ಸ್ವಲ್ಪ ಇನ್ನ ಎರಡು ತಿಂಗಳ ಮೂರು ತಿಂಗಳ ನಡೆಯಂತ ನೀರು ನಮ್ಮಲ್ಲಿ ಸ್ಟೋರೇಜ್ ಅವ ಜಮೀನ್ದಾಗ, ಬಾವಿಗಳಿಗೆ ಬೋರ್ಗಳಿಗೆ ರೀಚಾರ್ಜ್ ಮಾಡಿವು.
ಹಾಂ ರೀ. ಹ್ಮ್ ಹ್ಮ್ ಹ್ಮ್
ಈಗ ಮುಂದೆ ಆಗಣೆ ಒಂದು ಮೂರು ತಿಂಗಳು ನಡೆಯೋಟ್ಟು ಒಂದೊಂದು ಹದಿನೆಂಟು ಎಕರೆ ಈ ಪ್ಲಾಟಿಗೆ ಹದಿನೆಂಟು ಎಕರೆಗೆ ಮೂರು ತಿಂಗಳು ನಡೆಯಷ್ಟು ಸ್ಟೋರೇಜ್ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ ವಾಟರ್.
ಹ್ಮ್ ಹ್ಮ್ ಹ್ಮ್
ಮತ್ತು ಅಲ್ಲಿ ಹದಿಮೂರು ಎಕರೆ ಒಂದು ಪ್ಲಾಟ್, ಅಲ್ಲಿ ಬಾಳೆ ಹೆಚ್ಚಿಗೆ ಬಾಳೆ ಮತ್ತು ಟೊಮೆಟೊ, ಮ ಮೆಣಸಿನ್ಕಾಯಿ ಮ ಕ್ಯಾಪ್ಸಿಕಮ್ ಇವು ಎಲ್ಲ ಅಲ್ಲಿ ತೋಟದಾಗ ಬೆಳಿತೇವೆ. ಅಲ್ಲಿನೂ ಒಂದು ಸ್ಟೋರೇಜ್ ಮಾಡಿಕೊಂಡು ಅಲ್ಲಿನೂ ನೀರು ಸ್ಟಾಕ್ ಮಾಡಿ ಇಟ್ಟಿದ್ದೆವು. ಈಗ ಮೂರು
ಒಟ್ನಲ್ಲಿ ಯಾವ ಯಾವ ರೀತಿ ಅನುಕೂಲ ಆಗ್ತದ ಆ ರೀತಿ ಮಾಡ್ಕೊಂಡು ಹೋಗ್ಬೇಕಾಗ್ತದ್ರಿ.
ಹಾಂ ಹಾಂ
ರೆಗ್ಯುಲರ್ ಆಗಿ ನೀರವ್ರಿಗೆ ಇದೆಲ್ಲ ಟೆನ್ಷನ್ ಇರೋದಿಲ್ಲ, ಬರೀ ಬೆಳೆ ತೆಗೆಯೋದು ಒಂದೇ ಟೆನ್ಷನ್ ಇರ್ತದ್ರಿ.
ಹಾಂ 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 ರೆಗ್ಯುಲರ್ ಆಗಿ ನೀರಿದ್ದು ಏನು ಮಾಡ್ತಾರೆ, ಕಬ್ಬು ಹಚ್ಚಿ ಬಿಡ್ತಾರೆ.
ಹಾಂ ಹಾಂ ಸರ್.
ಕಬ್ಬಿಂದು ಪರಿಸ್ಥಿತಿನೂ ಹಂಗೆ ಅದ ಈಗ. ಕಬ್ಬ ಅದು ಹೆಚ್ಚಿಗೆ ಮೈನತ್ ಇರ್ಲಾರ್ದ ಮೈನತ್ ಇರ್ಲಾರ್ದ ಹೊಸ ಹೊಸ ಬೆಳೆ ಮಾಡ್ಕೊಂಡು ನಾಲ್ಕು ದುಡ್ಡು ಮಾಡ್ಕೋಬೇಕು, ರೇಟ್ ಸಿಗ್ತದ ಅದಕ್ಕೆ ಅನ್ನೋದು ನಮ್ದು ವಿಚಾರ.
ಹ್ಞೂ ಸರ್. Okay sir.
ಕೃಷಿ ವಿಜ್ಞಾನ ಕೇಂದ್ರದಲ್ಲಿಂದ ನಮ್ಮ ರಾಜು ತೆಗೇಳಿ ಸರ್ ಅರಲ್ಲ, ನನಗೆ ಏನು ತಿಳಿಲಾರ್ದ ಡಿಸೀಸ್ ಬತ್ತು ಮಾಹಿತಿ ಬೇಕಂದ್ರೆ ಅವರಿಗೆ ಫಸ್ಟ್ ನಾವು ಕಾಂಟ್ಯಾಕ್ಟ್ ಮಾಡಿ ಅವರೇ ನನಗೆಲ್ಲ ಸಲಹೆ ಕೊಡ್ತಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ಯಾಕಂದ್ರೆ ಏನೇನು ನಿಮ್ಗೆ ರೋಗ ಯಾವ ಸೀಸನ್ ಕ್ಲೈಮೇಟ್ ಚೇಂಜ್ ಆಯಿತು, ಏನು ಮಾಡಬೇಕು, ಅದರ ಬಗ್ಗೆ ಬಹಳಷ್ಟು ನಮಗೆ ಕೃಷಿ ವಿಜ್ಞಾನ ಕೇಂದ್ರದಿಂದ ಮಾಹಿತಿ ತಗೊಂಡು ಅವ್ರಲಿಂದ ಕಲ್ತ್ಕೊಂಡುನು ಮಾಡಿ ಮಾಡ್ತೇವೆ.
ಮಾಹಿತಿ ಕೊಡಿ. ಹಾಂ ಸರ್. ಈಗ ನಾ ರೈತರು ಏನೇ ಪ್ರಯೋಗ ಮಾಡ್ಬೇಕಂದ್ರೂ ಸ್ವಲ್ಪ ಸೈಂಟಿಫಿಕ್ ಆಗಿ ಮಾಡಿದ್ರೆ ಇನ್ನೂ ಚ ಚಲೋ ಇರ್ತದೆ ಸರ್.
ಅದು ಅದು ಅನ್ನೋದೇ ನಂಬಲ್ಲಿ ಒಂದೇ ಇದು ಏನು ಹದಿನಾಲ್ಕು ಒಂದು ಮೂವತ್ತು ಎಕರೆ ಏನು ನೀರಾವರಿ ಇದೆ ನಂದು.
ಹಾಂ ಸರ್.
ಮೂವತ್ತು ಎಕರೆ ನೀರಾವರಿ ಒಬ್ಬ ಮನುಷ್ಯನು ಲೇಬರ್ನ ನೀರು ಉಣಿಸೋದಿಲ್ಲ. ಎಲ್ಲ ಆಧುನಿಕವಾಗಿಯೇ ಡ್ರಿಪ್ಲಿಂದ ಮ ಫರ್ಟಿಲೈಸರ್ ಇದರ್ಲಿಂದ ಮ ಟೈಮರ್ ಎಷ್ಟು ಗಂಟೆ ಯಾವ ಪ್ಲಾಟಿಗೆ ಹೋಗ್ಬೇಕು ಅವೆಲ್ಲ ಅಳವಡಿಸ್ಕೊಂಡಿದ್ದೇವೆ.
ಹ್ಮ್ ಹ್ಮ್. ವೈಜ್ಞಾನಿಕ ಪದ್ಧತಿಯನ್ನ ಅಳವಡಿಸ್ಕೊಂಡ್ರು.
ಅದರ್ಲಿಂದೇ ನಾವು ಮೇಂಟೈನ್ ಮಾಡ್ತೇವೆ ಸರ್.
ಹ್ಮ್ ಹ್ಮ್. ಯಾಕಂದ್ರೆ ಪ್ರತಿಯೊಂದಕ್ಕೂ ಲೇಬರ್ ಮೇಲೆ ಅವಲಂಬಿತ ಆಗ್ಬೇಕು ಆಗಲ್ಲ ಸರ್.
ಹಾಂ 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 ಆಗಲ್ಲ. ಈಗ ಲೇಬರ್ ಕಾಸ್ಟ್ಲಿ, ಅವು ರೇಟ್ಗಳು ಇರಲ್ಲ, ಹಾಗಾಗಿ ಟೈಮಿಗೆ ಬರಲ್ಲ.
ಹಾಂ. ಟೈಮಿಗೆ ಬರಲ್ಲ.
ನಮ್ ಕರೆಂಟ್ ಕೊಡೋದು ಏಳು ಗಂಟೆ, ಏಳು ಗಂಟೆದಾಗ ಅಷ್ಟು ಪ್ಲಾಟ್ ಹೆಂಗೆ ಇದು ಮಾಡ್ಬೇಕು?
ಹಾಂ. ರಾತ್ರಿ ಬಿಟ್ರ ರಾತ್ರಿ ಕೊಟ್ರೆ ರಾತ್ರಿ ಬರ್ಬೇಕು, ಹಗಲ್ ಕೊಟ್ರ ಅದ ಹಗಲ್ ಬರ್ಬೇಕು, ಈ ತರ ಇರ್ತದೆ.
ಹಾಂ, ಹಾಗಾಗಿ ಆಟೋಮೆಟಿಕ್ ಸ್ಟಾರ್ಟ್ರ್, ಆಟೋಮೆಟಿಕ್ ಟೈಮರ್ಗಳು ಇಟ್ಬಿಟ್ಟಿದೆವು. ಯಾವ ಪ್ಲಾಟಿಗೆ ಯಾವಾಗ ಟೈಮಿಗೆ ನೀರು ಚಾಲು ಹೋಗ್ಬೇಕು, ಅವು ಆಟೋಮೆಟಿಕ್ ಬಂದ್ ಆಗ್ಬೇಕು.
ಹಾಂ ಹಾಂ ಹಾಂ. ಹಾಂ ಹಾಂ ಹಾಂ.
ಅಂಥದ್ದು ಅಳವಡಿಸ್ಕೊಂಡು ಮಾಡ್ಬೇಕು.
ಓಕೆ ಸರ್, ತುಂಬಾ ತುಂಬಾ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್ ತಮಗೆ.
ನೋಡಿದ್ರಲ್ಲ ರೈತ ಬಾಂಧವರೇ, ಇಂಥ ಮಳೆ ಅಭಾವದಲ್ಲಿ ಅದರಲ್ಲೂ ಕೂಡ ನಮ್ಮ ಭಾಗ ಒಂಥರ ಮಳೆ ವಂಚಿತ ಭಾಗ ಅಂತಾನೆ ಹೇಳ್ಬೋದು. ಎಲ್ಲ ಕಡೆ ಚೆನ್ನಾಗಿ ಮಳೆ ಆದ್ರೆ ನಮ್ಮ ಭಾಗದಲ್ಲಿ ಕಡಿಮೆ ಮಳೆ ಇರ್ತದೆ. ಅಂಥದ್ರಲ್ಲಿ ಮುಂದಾಲೋಚನೆ ಮಾಡಿಕೊಂಡು ಇವರು ಹಲವಾರು ಯೋಜನೆಗಳನ್ನ ತಂದು ಅದರಿಂದ ನೀರು ನೀರಿನ ಅಂತರ್ಜಲ ಮಟ್ಟನ ಜಾಸ್ತಿ ಮಾಡಿಕೊಂಡು ಮತ್ತು ನೀರನ್ನ ಸ್ಟಾಕ್ ಮಾಡಿಕೊಂಡು ಈ ರೀತಿಯಾಗಿ ಆ, ಬೇಸಿಗೆ ಸಮಯದಲ್ಲೂ ಕೂಡ ಬೆಳೆಗಳು ಆರೋಗ್ಯವಾಗಿರೋಕ್ಕೆ ಹಲವಾರು ಯೋಜನೆಗಳನ್ನು ಮಾಡಿಕೊಂಡು ಕಷ್ಟದಿಂದ ಇವತ್ತು ಒಂದು ಲೆವೆಲ್ಗೆ ಬಂದಿದ್ದಾರೆ. ಇಂಥ ವಿಶೇಷ ಕೃ- ಕೃಷಿಕರನ್ನ ಭೇಟಿಯಾಗಿದ್ದು ತುಂಬಾ ತುಂಬಾ ಸಂತೋಷವಾಯಿತು.
ಧನ್ಯವಾದಗಳು ಸರ್.
ತುಂಬಾ ಧನ್ಯವಾದಗಳು ಸರ್.
Thank you.
ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ರೈತರು ಇನ್ನೊಬ್ಬರಿಗೆ ಮಾದರಿ ಆಗ್ಲಿ. ಇವರ ಕೃಷಿ ಪದ್ಧತಿ, ಇವ್ರು ಬೆಳೀತಿರೋ ಬೆಳೆ ಬಗ್ಗೆ ಎಲ್ರಿಗೂ ಮಾಹಿತಿ ಸಿಗಲ್ಲ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ.